ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಜನ್ಮ ತಾಳಿ ನೂರು ವರ್ಷಗಳ ಸಂಭ್ರಮದಲ್ಲಿರುವ ಈ ಸಂದರ್ಭದಲ್ಲಿ ಸುಮಾರು ಐವತ್ತು ವರ್ಷಗಳ ಇತಿಹಾಸ ಹೊಂದಿರುವ ಚಿಕ್ಕಮಗಳೂರು ಜಿಲ್ಲಾ ಸಮಿತಿಯ ಹದಿನಾಲ್ಕನೇ ಜಿಲ್ಲಾ ಸಮ್ಮೇಳನ ಆಗಸ್ಟ್ ಏಳು ಮತ್ತು ಎಂಟರಂದು ನಡೆಯಲಿದ್ದು, ಬೆಳಗ್ಗೆ ಹನ್ನೊಂದು ಗಂಟೆಗೆ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಮೆರವಣಿಗೆ ನಂತರ ಬಹಿರಂಗ ಸಭೆ ನಡೆಯಲಿದೆ ಎಂದು ಸಿಪಿಐ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ರಾಧಾ ಸುಂದರೇಶ್ ತಿಳಿಸಿದರು.
ಏಳು ಎಂಟು ಎರಡು ದಿವಸ ನಮ್ಮದು ಶತಮಾನೋತ್ಸವ ಮತ್ತು ಜಿಲ್ಲಾ ಸಮಾವೇಶ ಮಾಡ್ತಾಯಿದ್ದೀವಿ ಚಿಕ್ಕಮಗಳೂರಿನಲ್ಲಿ. ಏಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಪಾರ್ಟಿ ಆಫೀಸ್ನಿಂದ ಮೆರವಣಿಗೆ ಹೊರಟು ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಜನ ಸೇರ್ತಾರೆ. ಬೇರೆ ಬೇರೆ ಸಂಘಟನೆಯವರು, ಕಮ್ಯುನಿಸ್ಟ್ ಪಕ್ಷದ ಸದಸ್ಯರು, ಹಾಗೆ ಎಲ್ಲರೂ ಸೇರಿ ಅವತ್ತು ಒಂದು ಮೆರವಣಿಗೆ ಮಾಡಿ ಬಹಿರಂಗ ಸಭೆ. ಬಹಿರಂಗ ಸಭೆಯಲ್ಲಿ ನಮ್ಮ ಆಲ್ ಇಂಡಿಯಾ ಲೀಡ್ರು ಸಿದ್ದನಗೌಡರು ಮತ್ತು ಸಾತಿ ಸುಂದರೇಶ್ ಇಬ್ಬರು ಬರ್ತಾರೆ. ಹಾಗೆ ಇನ್ಚಾರ್ಜ್ ಆಗಿರೋ ಲೋಕೇಶ್ ಅವರು ಇರ್ತಾರೆ, ಮತ್ತು ನಮ್ಮ ಜಿಲ್ಲಾ ಮಂಡಳಿಯ ಎಲ್ಲ ಸದಸ್ಯರು, ಮುಖ್ಯಸ್ಥರು ಅವರೆಲ್ಲರೂ ಇರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಂಬತ್ತರ ದಶಕದಲ್ಲಿ ಆರಂಭವಾದ ಪಕ್ಷ ನಿರಂತರವಾಗಿ ತೋಟ ಕಾರ್ಮಿಕರ ಹಕ್ಕುಗಳು, ನಿರುದ್ಯೋಗ ಸಮಸ್ಯೆ, ನಿವೇಶನ ರಹಿತರ ಸಮಸ್ಯೆ, ಹಕ್ಕುಪತ್ರ, ಅಂಗನವಾಡಿ ಕಾರ್ಯಕರ್ತೆಯರ ಸಮಸ್ಯೆ, ಬಡವರು ದೀನದಲಿತರ ಶೋಷಿತರ ಏಳಿಗೆಗಾಗಿ ಶ್ರಮಿಸುತ್ತಿದೆ ಎಂದು ಹೇಳಿದರು.
ಆನಂತರ ಮಧ್ಯಾಹ್ನ ಆದಮೇಲೆ ಅವ್ರಿಗೆಲ್ಲ ಒಂದು ಊಟ ಕೊಟ್ಟು ಅವರೆಲ್ಲ ಹೋಗ್ತಾರೆ ಅವತ್ತು ಮೆರವಣಿಗೆಗೆ ಬಂದಂಥವ್ರು. ಮತ್ತು ಡೆಲಿಗೇಷನ್ ಸೆಷನ್ ಬರುತ್ತೆ ಅದು. ಅದು ಒಂದು ಬ್ರಾಂಚಿಗೆ ಒಬ್ಬರಂತೆ ಡೆಲಿಗೇಟ್ ಆಯ್ಕೆ ಮಾಡ್ತೀವಿ ನಮ್ಮ ಕಮ್ಯುನಿಸ್ಟ್ ಪಕ್ಷದ ನಿಯಮಾವಳಿ ಪ್ರಕಾರ. ಅವರು ಎರಡು ದಿನಗಳ ಕಾಲ, ಅಂದರೆ ಅವತ್ತು ಮಧ್ಯಾಹ್ನ ಮೇಲೆ ಇದ್ದು ಪ್ರತಿನಿಧಿ ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ಕೆಲವರು ಉಳಿತಾರೆ, ಕೆಲವರು ಹತ್ತಿರ ಇರೋರು ಮನೆಗೆ ಹೋಗ್ತಾರೆ. ಮಾರನೇ ದಿನ ಬೆಳಗ್ಗೆ ಮತ್ತೆ ಒಂಬತ್ತು ಗಂಟೆಯಿಂದ ಪ್ರಾರಂಭ ಮಾಡಿದ್ರೆ ಸಂಜೆ ನಾಲ್ಕು ಗಂಟೆ ತನಕ, ಎಂಟನೇ ತಾರೀಕು ನಡೀತದೆ. ಇಡೀ ಅದು ಹದಿನಾಲ್ಕನೇ ಜಿಲ್ಲಾ ಸಮ್ಮೇಳನ. ಹಾಗೆ ಶತಮಾನೋತ್ಸವ ನಮಗೆ ನೂರು ವರ್ಷ ಆಗಿದೆ. ಭಾರತದ ಕಮ್ಯುನಿಸ್ಟ್ ಪಕ್ಷನೇ ಮೊದಲನೇ, ಭಾರತದಲ್ಲಿ ಮೊದಲನೇ ಪಕ್ಷ ನೂರು ವರ್ಷ ತುಂಬಿರೋದು. ಅದು ಕಳೆದ ಡಿಸೆಂಬರ್ಗೆ ಆಗಿತ್ತು. ಆ ಡಿಸೆಂಬರಲ್ಲಿ ನಾವು ಉಲ್ಲಾಳದಲ್ಲಿ ಅದನ್ನು ಸಂಭ್ರಮಾಚರಣೆ ಮಾಡಿದ್ವಿ. ಕೊಯ್ಯೂರು, ಅದೀಗ ಕೇರಳ ಸ್ಟೇಟಲ್ಲಿದೆ. ಅಲ್ಲಿ ನಮ್ಮ ಏನು ಸಂಗಾತಿಗಳು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಮಡಿದಂಥವ್ರನ್ನು ಕೂಡ ನೆನಪು ಮಾಡಿಕೊಂಡು ಅಲ್ಲಿ ಆ ದೊಡ್ಡ ಮಟ್ಟದ್ದೊಂದು ಸಮಾವೇಶ ಮಾಡಿದ್ವಿ, ರಾಜ್ಯ ಮಟ್ಟದ್ದು. ಆಮೇಲೆ ಇಡೀ ವರ್ಷ ಅದು ಸಂಭ್ರಮಾಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಾಳೆ ಏಳನೇ ತಾರೀಕು ನಮ್ಮಲ್ಲಿ ಮಾಡ್ತಾಯಿದ್ದೀವಿ. ಹಾಗೆ ಬೇರೆ ಬೇರೆ ಜಿಲ್ಲೆಯಲ್ಲೂ ಅವರವರು ಮಾಡ್ತಾಯಿದ್ದಾರೆ. ಇನ್ನೂ ಒಂದು ಯೋಚನೆ ಇತ್ತು, ನಾವು ನಮ್ಮ ಜಿಲ್ಲೆಯಲ್ಲಿ ಕಮ್ಯುನಿಸ್ಟ್ ಪಕ್ಷಕ್ಕಾಗಿ ದುಡ್ದಂಥವ್ರು ದುಡಿದು ತ್ಯಾಗ ಬಲಿದಾನಗಳನ್ನೆಲ್ಲ ಸೇರಿಸಿ ಒಂದು ಬುಕ್ಲೆಟ್ ತರಬೇಕು ಅಂತ ಮಾಡಿದ್ವಿ. ಸ್ವಲ್ಪ ಅರ್ಜೆಂಟ್ ಆಗಿರೋದ್ರಿಂದ ಅದನ್ನು ತರ್ತೀವಿ, ಒಂಚೂರು ಲೇಟ್ ಆಗ್ತಾಯಿದೆ. ಈಗ ಸದ್ಯಕ್ಕೆ ಬರೀ ಕಾರ್ಯಕ್ರಮ ಮಾತ್ರ ಮಾಡಿ ಹೊಸ ಜಿಲ್ಲಾ ಮಂಡಳಿ ರಚನೆಯಾಗಿ ಮುಂದಿನ ಏನು ರಾಜ್ಯ ಮಂಡಳಿ, ರಾಜ್ಯ ಸಮಾವೇಶ, ಇಪ್ಪತ್ತೈದನೇ ರಾಜ್ಯ ಸಮಾವೇಶ ಗುಲ್ಬರ್ಗಾದಲ್ಲಿ ನಡೀತದೆ. ಅದು ಮೂವತ್ತೊಂದು ಒಂದು ಮೂವತ್ತು ಮೂವತ್ತೊಂದು ಒಂದು ಆಗಸ್ಟಲ್ಲಿ ಗುಲ್ಬರ್ಗಾದಲ್ಲಿ ನಡೀತದೆ. ಅಲ್ಲಿಗೆ ಡೆಲಿಗೇಟ್ ಆಯ್ಕೆ ಮಾಡಿ ಅಲ್ಲಿಂದಲೂ ಕಳಿಸ್ಕೊಡ್ತೀವಿ. ಇಡೀ ಜಿಲ್ಲೆಯ ಅಥವಾ ರಾಜ್ಯದ ಅಲ್ಲಿ ರಾಷ್ಟ್ರ ಮಟ್ಟದ್ದು ಏನೇನು ಹೋರಾಟಗಳು ಅಥವಾ ಅಲ್ಲಿಯ ಬೆಳವಣಿಗೆಗಳು, ಅದಕ್ಕೆ ಕಮ್ಯುನಿಸ್ಟ್ ಪಕ್ಷದ ಏನು ಕೆಲಸ ಏನು, ಅದು ಏನು ಮಾಡಿದೆ ಏನು ಅನ್ನೋದನ್ನು ಕೂಡ ಅಲ್ಲಿ ಚರ್ಚೆ ಆಗ್ತದೆ. ಇಲ್ಲಿ ನಾವು ಜಿಲ್ಲಾ ಮಟ್ಟದ್ದು ಇಲ್ಲಿ ಚರ್ಚೆ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಕೆಲವೊಂದು ವಿಚಾರಗಳು ಇದರಲ್ಲಿ ಇದೆ. ಇದು ಅಲ್ದಲೇ ಏನಾದರೂ ಕೇಳೋಕ್ಕಿದ್ರೆ ಮುಂದಕ್ಕೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇಲ್ಲಿ ತನಕ ಯಾವುದೇ ರೀತಿಯ ಅದನ್ನು ಚುನಾವಣೆ ಮಾಡೋದಕ್ಕೆ ಸರ್ಕಾರ ಮುಂದೆ ಬರ್ತಾ ಇಲ್ಲ. ಒಂದು ಜನಪ್ರತಿನಿಧಿ ಇಲ್ಲದಂಥ ವ್ಯವಸ್ಥೆ ಇರೋದು ಸರಿಯಾದ್ದಲ್ಲ ಯಾವತ್ತೂ ಕೂಡ. ಯಾವಾಗಲೂ ಬ್ಯೂರೋಕ್ರೆಟ್ಸ್ ಬ್ಯೂರೋಕ್ರೆಟ್ಸೇಯ ಸರ್ವಾಧಿಕಾರದ ಮನೋಭಾವನೆ ಇರ್ತದೆ, ಸಾಮಾನ್ಯ ಜನರಿಗೆ ನ್ಯಾಯ ಸಿಗಲ್ಲ ಅನ್ನೋದು ಕೂಡ ನಮ್ಮ ಒಂದಿದೆ. ಕೂಡಲೇ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆಸಬೇಕು. ಅನೌನ್ಸ್ ಮಾಡ್ತೀವಿ, ಸದ್ಯದಲ್ಲೇ ಮಾಡ್ತೀವಿ ಅಂದಿದ್ರು, ಇನ್ನು ಡೇಟು ಅನೌನ್ಸ್ ಆಗಂಗಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ರಮೇಶ್, ವಸಂತ್ ಕುಮಾರ್ ಉಪಸ್ಥಿತರಿದ್ದರು.